ನಮಸ್ಕಾರ, ನಾನು JM Rajashekhar ಮಾತಾಡ್ತಾ ಇರೋದು. ಈಗ ಚಿಕ್ಕನಾಯಕನಹಳ್ಳಿಯಿಂದ ಒಬ್ಬ ಸ್ನೇಹಿತರೊಬ್ಬರು ಫೋನ್ ಮಾಡಿದ್ರು. ಸರ್ಕಾರಿ ನೌಕರರ ಹಾಜರಾತಿ, ದಿನಚರಿ ಮತ್ತು ಬಯೋಮೆಟ್ರಿಕ್ ಹಾಜರಾತಿಯನ್ನು ಕೊಡಬೇಕೋ ಕೊಡಬಾರ್ದು ಅಂತ. ಯಾರೋ ಒಬ್ಬ ಲಂಚ ಪಡೆದು ಜೈಲು ಸೇರಿದ್ದ ಮಾಹಿತಿ ಆಯುಕ್ತ ಕೊಡಲು ಬರುವುದಿಲ್ಲ, ಇದು 8(1)(j) ಒಳಗೆ ಬರುತ್ತೆ ಅಂತ ಏನು ಹೇಳಿದ್ದಾರೆ, ಅದು ಸುಳ್ಳು ಮಾಹಿತಿ. ಆಮೇಲೆ ಈ ಆದೇಶಗಳು ರೂಲಿಂಗ್ ಅಲ್ಲ. ಮಾಹಿತಿ ಆಯೋಗದ ಆಯುಕ್ತರು ನೀಡುವ ಆದೇಶಗಳು ರೂಲಿಂಗ್ ಅಲ್ಲ. ರೂಲಿಂಗ್ ಅಂತ ಆಗ್ಬೇಕಾದ್ರೆ ನಮ್ಮ ದೇಶದಲ್ಲಿರುವಂಥ ಯಾವುದೇ ಹೈಕೋರ್ಟ್ಗಳು ಮತ್ತು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಮಾತ್ರ ಸೈಟೇಷನ್ ಆಗ್ತವೆ. ಇದು ತಮಗೆಲ್ಲ ಗೊತ್ತಿರಬೇಕು. ಮೊದಲಿಂದನೂ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಪುಸ್ತಕಗಳನ್ನು ಓದಿ, ಪುಸ್ತಕಗಳನ್ನ ಓದಿ ಅಂತ. ನೋಡ್ರಿ, ಎಲ್ಲಿ ಸಿಗ್ತಾವ ಪುಸ್ತಕ ಓದಿ. ನೀವು ಎಲೆಕ್ಟ್ರಾನಿಕ್ ಪುಸ್ತಕ ಓದ್ತಿರೋ ಓದಿ, ಇಲ್ಲ ಹ್ಯಾಂಡ್ ಮೇಡ್ ನೀವು ಪುಸ್ತಕ ತೊಗೊಂಡು ಪಟ ತಕ್ಕಂಥ ಓದೋದು ಓದ್ತೀರಾ ಓದ್ಕೊಳ್ಳಿ. ಓದಿ, ಓದಿ, ಓದಿ. ಕರ್ನಾಟಕ, ನೀವು ಓದಬೇಕು. ಕನ್ನಡಿಗ ಓದಬೇಕು. ನೀನು ಓದದೇನೆ ನೀನು ತರ್ಕವನ್ನು ವಿಮರ್ಶೆಗೆ ನೀವು ಒಳಪಡಿಸದೆ ಹೋದರೆ ನೀವು ಗೆಲ್ಲೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಬಯೋಮೆಟ್ರಿಕ್ ಹಾಜರಾತಿ ಮತ್ತು ದಿನಚರಿ ಮತ್ತು ಹಾರ್ಡ್ ಕಾಪಿ ಹಾಜರಾತಿ ಇವುಗಳು ಕೊಡಲು ಬರುತ್ತದೆ. ಮಾಹಿತಿ ಹಕ್ಕು ಕಾಯ್ದೆಯ ಕಲಂ 24ರ ಅಡಿಯಲ್ಲಿ ಎಲ್ಲಿ ಭ್ರಷ್ಟಾಚಾರ ಮತ್ತು ಮಾನವ ಹಕ್ಕಿನ ಉಲ್ಲಂಘನೆ ಆಗಿರುತ್ತೋ ಅದು ಮಾಹಿತಿ ಕೊಡಲು ಬರುತ್ತದೆ. ಅಲ್ಲದೆ ಇನ್ನೊಂದು ವಿಷಯ ನಿಮ್ಗೆ ಗಮನಕ್ಕೆ ತಂದುಬಿಡ್ತೇನೆ. ಸಂಸತ್ ಸದಸ್ಯರಿಗೆ, MLAಗಳಿಗೆ, ಜನಪ್ರತಿನಿಧಿಗಳು ಅಂತ ಅನಿಸ್ಕೊಂಡಿರೋರಿಗೆ ಕೊಡ್ತೀರಿ ತಾನೇ ಮಾಹಿತಿನ? ಹಂಗಾರೆ ನಮಗೆ ಯಾಕೆ ಕೊಡೋದಿಲ್ಲ? ನಾವು ಆಯ್ಕೆ ಮಾಡಿದವರಿಗೆ ನೀವು ಕೊಡ್ತೀರಂದ್ರೆ ಆಯ್ಕೆ ಮಾಡುವವರಿಗೂ ಕೊಡಬೇಕಾಗುತ್ತೆ. ಇದು ನೀವು ಗಮನದಾಗಿರಲಿ. ಧೈರ್ಯ ಮಾತನಾಡಿ, ಧೈರ್ಯ ಬರೀರಿ. ಮಾಹಿತಿ ಆಯೋಗದ ತನಕ ಹೋಗೋದ್ರಲ್ಲಿ ಅರ್ಥನೇ ಇಲ್ಲ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತೀರ್ಪುಗಳು ಮಾತ್ರ ರೂಲಿಂಗ್ ಆಗ್ತವೆ ಅನ್ನೋದು ತಮ್ಮ ಗಮನದಲ್ಲಿರಲಿ. ಇಷ್ಟು ಹೇಳ್ತಾ ನಮಸ್ಕಾರ ಕರ್ನಾಟಕ, ಬಾಯ್.